ಅಲ್ರಿ, ಒಬ್ಬರೇ ಬಂದ್ರಲ್ಲ, ಡಾಕ್ಟರ್ ಕರ್ಕೊಂಬರ್ಲಿಲ್ಲ ನೀವು? ಅಲ್ರಿ, ನಿಮ್ಗೇನು ಹೇಳಿ ಕಳಿಸಿದ್ವಿ ನಾವು? ಡಾಕ್ಟರ್ ಕರ್ಕೊಂಬರ್ರಿ ಅಂತ ಹೇಳಿದ್ವಿ ನಾವು. ಹೋದ್ರಿ ಹೋದ್ರಿ, ಆ ಕಡೆನೇ ಹೋದ್ರಿ. ಬರೋದು ಯಾವಾಗ ಏನು ನೀವು?
ಅಲ್ಲ, ಇಷ್ಟ್ಯಾಕೆ ರಾವಾಗಿ ಬಂದಾರಲ್ಲ ಡಾಕ್ಟರ್.
ಎಲ್ಲಿ ಅದ್ರಿ?
ಅಲ್ರಿ, ಅಲ್ಲೇ ನಿಂತ್ಕೊಂಡಿರಲ್ಲ, ಬರ್ರಿ ಈ ಕಡೆ. ಬೀಗರ್ ಮನೆಗೆ ಬಂದಂಗೆ ಮಾಡ್ತಿರಲ್ಲ ನೀವು ಹಂಗೆ. ಬರ್ರಿ ಈ ಕಡೆ ಬರ್ರಿ.
ಅಲ್ಲಲ್ಲ ರಮಣ್ಣ, ಡಾಕ್ಟರ್ ಎಲ್ಲದಲ್ಲ?
ಯವ್ವ, ಇಲ್ಲಿ ನಿಂತಾರಲ್ಲ ಇವರ ಡಾಕ್ಟರ್.
ಏನ ಇವ್ರಾ ರೀ ಡಾಕ್ಟರ್?
ಹ್ಞೂ, ನಾ ಇವರ ಡಾಕ್ಟರ್. ಕ್ಲಿನಿಕಿಗೆ ಹೋಗಿ ಕಷ್ಟಪಟ್ಟು ನಿಂತ್ಕೊಂಡು ಕರ್ಕೊಂಬಂದೀನಿ ಇವ್ರಿಗೆ. ಭಾಳ ಫೇಮಸ್ ಡಾಕ್ಟರ್ ಇವರು. ಇವ್ರ ಕಡೆ ಪೇಷಂಟ್ ಬೆಳಗ್ಗೆ ನಿಂತಿರ್ತಾರಂತ ನೋಡಿ ಕ್ಯೂ. ರಾತ್ರಿ ಆದರೂ ಪೇಷಂಟಿನ ಪಾಯಿ ಬರಂಗಿಲ್ಲ ಅಂತ, ಅಷ್ಟು ಗದ್ಲಿ ಇವ್ರ ಕಡೆ.
ಅಲ್ರಿ, ದನದ ಡಾಕ್ಟರ್ ಕರ್ಕೊಂಬ ಅಂದ್ರೆ ಯಾರೇ ಕರ್ಕೊಂಬಂದಿರಲ್ಲ ನೀವು?
ಏ, ಇವರು ಭಾಳ ಫೇಮಸ್ ಅದಾರ, ಅದಕ್ಕೆ ಕರ್ಕೊಂಬಂದೀನಿ.
ನನಗೇನು ಇವ್ರು ನೋಡಿದ್ರೆ ಹಂಗ ಅನಿಸ್ವಲ್ದು.
ಮತ್ತೆ ಹೆಂಗೆ ಅನಿಸ್ತೈತಿ ಇವ್ರು ನೋಡಿದ್ರೆ ನಿನಗೆ?
ಜಾತ್ರೆ ಒಳಗೆ ಬಲೂನ್ ಮಾರೋಂಗತಿ ಅದ ನೀವು. ಹೋಗಿ ಹೋಗಿ ನೀವು ಡಾಕ್ಟರ್ನ ನೋಡು, ಅವನ ಆಕಾರ ತಲೆಯಾಗ ಒಂದು ಕೂದಲಿಲ್ಲ ಏನಿಲ್ಲ, ಇವನೋ ಒಂದು ಪೇಷಂಟ್ ಇದ್ದಂಗೆ ಅದಾನ. ಹೋಗಿ ಹೋಗಿ ಇವ್ರು ಕರ್ಕೊಂಬಂದಿರಿ ನೀವು.
ರಾಮಣ್ಣ, ಇನ್ಸೆಟ್ ಇನ್ಸೆಟ್, ತುಂಬ ಇನ್ಸೆಟ್. ನಾ ಮೊದಲೇ ಹೇಳಿದೆ ನಿನಗೆ ಬರಂಗಿಲ್ಲ ಅಂತ ಹೇಳಿ. ಅಂತ ಫೇಮಸ್ ಡಾಕ್ಟರ್ಗೆ ಅವಮಾನ ಮಾಡ್ತಾರಂದ್ರೆ ನಾವು ಒಂದು ಕ್ಷಣನೂ ಇರಂಗಿಲ್ಲ ಇಲ್ಲಿ, ವಾಪಸ್ ಹೋಗ್ಬಿಡ್ತೀನಿ.
ಡಾಕ್ಟರ್, ಅಷ್ಟೇ ಶೀಟ್ ಹಾಕಿರಿ, ತಡ್ಕೊರಿ ಸ್ವಲ್ಪ. ನಾನು ಎತ್ತಿ ಹೋಗೋದು ಬರ್ತೇನೆ ಅಂತ ನಿಮ್ಗಲ್ಲಿ.
ಏನು ಏನು?
ಅಂದ್ರೆ ನಾನು ಕರ್ಕೊಂಡೋಗಿ ಬಿಟ್ಟು ಬರ್ತೇನೆ ರೀ ನಿಮ್ಗೆ ಅಂದೆ.
ಅಲ್ಲಲ್ಲ ರಮಣ್ಣ, ಅಲ್ಲ ಇವೆಂತ ಡಾಕ್ಟರ್ ಅಂತ ಇವ್ ನೋಡಿದ್ರೆ ಗಿರಣೆ ಹಿಟ್ ಕದಿಯುವಾಗ ದನ ಬಡ್ಸ್ಕೊಂಡು ಹಂಗೆ ಬಡ್ಸ್ಕೊಂಡು ಊರು ಬಿಟ್ಟು ಬಂದವ್ರು ಗೊತ್ತದ ನೀವು ಡಾಕ್ಟರ್ನ?
ಯವ್ವ, ಸ್ವಲ್ಪ ಸುಮ್ ಕುಂದ್ರ, ನಿನ್ಗೆ ಗೊತ್ತಾಗಂಗಿಲ್ಲ. ಡಾಕ್ಟರ್ಗೆ ಹಿಂಗೆಲ್ಲ ಡೈರೆಕ್ಟ್ ಹೇಳ್ಬೇಡ್ರಿ, ಅವಮಾನಕತೆ ಅವ್ರಿಗೆ. ಹಿಂಗೆ ನೀವು ಮಾತಾಡಕತ್ತೀರ ಅಂದ್ರೆ ಜಲಬಾಧೆ ಮತ್ತು ಕೆಳಗಿನ ಬಾಧೆ ಎರಡೂ ಒಟ್ಟಿಗೆ ಹಾಕೋರ್ಗೆ. ಸ್ವಲ್ಪ ಸುಮ್ಮಕ ಕುಂದ್ರಿ.
ಅಲ್ರಿ, ಇವ್ರು ನೋಡಿದ್ರೆ ಯಾ ಆ್ಯಂಗಲ್ನ್ಯಾಗು ಡಾಕ್ಟರ್ ಕಣ್ಣ ಕಾಣವಲ್ರಿ ಇವ್ರು. ಎಂಥದ್ದು ಇವ್ರು ಹೆಂಗೆ ಕರ್ಕೊಂಬಂದ್ರಿ ಅಂತ ನೀವು?
ನೋಡ್ರಿ ಯಾಕಾರ, ನಂದು MBBS ಮುಗೈತಿ. ಬೇಕಾದ್ರೆ ಸರ್ಟಿಫಿಕೇಟ್ ತೋರ್ಸಂದ್ರೆ ತೋರಿಸ್ತೀನಿ ರೀ ನಾನು. ಮನೆಗೆ ಬಂದವ್ರಿಗೆ ಹೆಂಗೆಲ್ಲ ಇನ್ಸೆಟ್ ಮಾಡಬಾರ್ದು ನೀವು. ಯಾಕ ಗೌರಿಗೆ ಏನೋ ಆರಾಮಿಲ್ಲ ಅಂತಲ್ಲ ಇವ, ಹಾಲು ಕೊಡವಲ್ದಂತ ಈಗ ಈಕಿನ ಹೇಳಿದ್ಲು, ಅದಕ್ಕೆ ಓಡಿ ಓಡಿ ಬಂದು ನೋಡ ಅಂತು. ಅಂದಂಗೆ ಡಾಕ್ಟರ್ ಕರ್ಸ್ಬೇಕಿಲ್ಲ, ಆಗಿದ್ದು ಬಿಟ್ಟಿದ್ದು ಗೊತ್ತಾಕಿತ್ತು. ಅಂದಂಗೆ ಯಾಕ ಇವ್ರು ಯಾರು? ಯಾರೇ ಕರ್ಸಿರಲ್ಲ ಇವ?
ಲೇ ದುಂಡೀಶಿ, ಅವರ ಡಾಕ್ಟರ್.
ಹೋಗ ಮಾವ, ನನಗೊಂದು ಮಾತು ಹೇಳಿದ್ರೆ ಪಟ್ನಕ್ಕೆ ಹೋಗಿ ಚಟ್ನಿ ತಿಂದು ಒಬ್ಬ ಚಲೋ ಡಾಕ್ಟರ್ನ ಕರ್ಕೊಂಬರ್ತಿದ್ನಿ. ರಾಮಣ್ಣ, ನೀವು ಹಿಂಗೆ ಮಾತಾಡಕತ್ತಂದ್ರೆ ಎಮ್ಮೆ ಕೊಡೋ ಇಂಜೆಕ್ಷನ್ ಇವನ್ ಮುಕ್ಳಿ ಮ್ಯಾಗ ಕೊಡ್ಬೇಕಾಕತ್ ನೋಡಿ ನಾವು. ಹುಷಾರಿಂದಿರ ನಿಮ್ಗೆ. ಅಂದಂಗೆ ಯಾರಿವ ಡಬ್ರಿ ಮಾರೋ ದುಂಡೇಶಿ?
ಡಾಕ್ಟರ, ಅವನ ಮಳೆ ಅದಾನ್ರಿ ಅವನು, ನಿಮ್ಮಂಗೆ ಹುಟ್ಟು ಸೋಂಬೇರಿ ಅವನು.
ಏನ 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 ಅಂದಿಲ್ಲ?
ಅಂದ್ರೆ ಡಾಕ್ಟರ, ನಿಮ್ಮಂಗೆ ಅವನು ಸೂಪರ್ ರೀ ಅಂದ್ಯ.
ಇಲ್ಲ, ಏನೋ ಅಂದಂಗೆ ಆತ.
ಹೋಗ್ರಿ, ನಿಮ್ಗೆ ಯಾಕೆ ರೀ? ನೀವು ಫೇಮಸ್ ಸರ್ಜರಿ ಆ್ಯಂಡ್ ಭರ್ಜರಿ ಡಾಕ್ಟರ್ ಕಾಂತೇಶ್ ಕುಮಾರ್ ನೀವು.
ಒಳ್ಳೇದಕ್ಕೆ ಒಳ್ಳೇದು ನೀವು, ಕೆಟ್ಟದ್ದು ಬಂತಂದ್ರೆ ನೀವು ಯಾರಿಗೆ ಕೇಳೋಂಗಿಲ್ಲ. ನೀವು ಎಲ್ಲೆಲ್ಲಿ ಡಿಚ್ಚಿ ಹೊಡಿತೀರಿ ಹಂಗೆ. ಅಷ್ಟು ಫೇಮಸ್ ಡಾಕ್ಟರ್ ನೀವು.
ಅಲ್ಪ ರಮಣ, ಇಲ್ಲೇ ಮಾತಾಡ್ಕೊಂಡ್ರೆ ಟೈಮ್ ಮಾಡ್ದೆ. ನಮಗಿನ್ನೂ ಬೇಕಾದಷ್ಟು ಕೆಲಸ ಅದಾವು. ನಿಮ್ಮ ಗೌರಿ ಎಲ್ಲದ ಅಂತ ತೋರಿಸಿದ್ರೆ ಟ್ರೀಟ್ಮೆಂಟ್ ಕೊಟ್ಟು ನಾ ಹೋಕ್ಕೇನಿ.
ಅಂದಂಗೆ ಡಾಕ್ಟರ, ಎಮ್ಮಿಗೆ ಚುಚ್ಚು ಇಂಜೆಕ್ಷನ್ನ ನಮ್ಮ ಮಳ್ಯಾಗ ಒಂದು ಚುಚ್ಚ್ರಿ. ಸ್ವಲ್ಪ ತಲೆ ಒಂದು ಬರೋಬ್ಬರಿ ಇಲ್ಲ ಅದಕ್ಕೆ.
ಯಾಕೆ ಪಾ ಮಾವ ಯಾಕಂತಿ? ನೋಡ್ಬೇಕಾ ನಿನ್ನ ಗಂಡ ಹೆಂಗಂತಾನ.
ಯಪ್ಪ, ಅವ್ನು ಹಂಗೆ ಇದ್ದಿದ್ದೆ ರೀ. ಹಂಗೆ ಮಾತಾಡ್ಕೊಂಡು ನಿಲ್ತೀರಾ, ಡಾಕ್ಟರ್ ಒಳಗೆ ಕರ್ಕೊಂಬರ್ತೀರ? ಒಳಗೆ ಹೋಗಿ ಗೌರಿ ತೋರ್ಸೋಣ.
ನಡ್ರಿ ಡಾಕ್ಟರ್, ಹೋಗೋಣ.
ಅಂದಂಗೆ ರಮಣ, ನಿಮ್ಮ ಗೌರಿ ಇದಾನ? ಹ್ಞೂ ರೀ ಡಾಕ್ಟರ್, ಇದ ನೋಡ್ರಿ. ಸ್ವಲ್ಪ ಚಲೋತ್ತಂಗೆ ಚೆಕ್ ಮಾಡಿರಿ ಡಾಕ್ಟರ್. ಅಂದಂಗೆ ಡಾಕ್ಟರ್, ಹೊಟ್ಟೆ ಗ್ಯಾಸ್ ಗೀಸ್ ಆಗೈತೇನ್ರಿ ಹೆಂಗೆ? ಮತ್ತೇನು ಜ್ವರ ಗಿರ ಬಂದವ ಡಾಕ್ಟರ್? ಇಲ್ಲ, ಬಹುಶಃ ಅದಕ್ಕೆ ತಲೆನೋವು ಬಂದಿರ್ಬೇಕು ರೀ. ಅಲ್ಲಲ್ಲಿ ಮುಂದೆ ಬಾ ನೀನು, ನೀನು ನೋಡು ಬಾ, ನಾ ಹೋಕ್ಕೇನಂತ. ಹಂಗಿತ್ತಂದ್ರೆ ನನಗೆ ಯಾಕೆ ಕರ್ಸ್ಬೇಕು? ನೀನು ನೋಡಿಬಿಡಲ್ಲ ಎಲ್ಲಾನು. ಡಾಕ್ಟರ್ ಅಂತ ನಾ ಎದಕ್ಕದೇನಿ? ಎಲ್ಲ ನೀನು ನೋಡಂಗಿದ್ರೆ ಮತ್ತೆ ಮುಂದೆ ಬಾ, ನಾ ಹೋಗಿಬಿಡ್ತೇನೆ. ಸ್ವಲ್ಪ ಹೊತ್ತು ಮುಚ್ಕೊಂಡು ನಿಂತ್ಕೋ. ಮಾವ, ಹೋಗಿ ಹೋಗಿ ಅಂತ ಅವ್ನು ಕರ್ಕೊಂಬಂದು ಮರೆ ನೀನು. ಒಂದು ತಾಸು ಆತು ನೋಡಕತ್ತ, ಏನು ಹೇಳವಲ್ಲ. ಅಂದ್ರೆ ನೀವು ಪಕ್ಕಾ ಡಾಕ್ಟರ್ ಅಲ್ಲ ಬಿಡು ನನಗೆ ಅನ್ಸಿ ಮಟ್ಟಿಗೆ. ಬಾರಪ್ಪ ಮಗನ, ನೀನು ನೋಡು ಬಾ, ನಾ ಹೋಗಿಬಿಡ್ತೇನೆ.
ಡಾಕ್ಟರ, ನೀವು ನೋಡ್ರಿ ಸುಮ್ಮನೆ. ದುಂಡೇಶ, ನೀವು ಸುಮ್ಮನೆ ನಿಂತ್ಕೋ.
ಏನ್ಲೇ ವಟ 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 ಹಚ್ಚಿಬಿಟ್ಟು? ರಾಮಣ್ಣ, ಇವ ಹೆಂಗನ ತೆಲಿಬ್ಯಾನಿ. ಅಂದಂಗೆ ರಮಣ, ಯಾವಾಗಲಿಂದ ಮೇವು ತಿಂದಿಲ್ಲಿದ? ಅಲ್ರಿ, ನಾ ಏನು ದನನ ಮೇವು ತಿನ್ನಾಕ? ಏನು 420 ಮಗದಿ ಅಂತ ನೀನು ಕೇಳಿದ ನಾನು.
ಡಾಕ್ಟರ, ನಿನ್ನೆಯಿಂದ ಚಲೋ ಐತಿ, ಇವತ್ತು ಬೆಳಿಗ್ಗೆ ಹಿಂಗಾಗೈತೆ ನೋಡ್ರಿ.
ಹಾಂ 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 ಒಂದು ಇಂಜೆಕ್ಷನ್ ಮಾಡ್ತೀನಿ, ಇಂಜೆಕ್ಷನ್ ಮಾಡಿ ಟ್ಯಾಬ್ಲೆಟ್ ಕೊಡ್ತೀನಿ ತಗೋ. 2 ತಾಸಿಗೆ ಅಂದ್ರೆ ಚೊಕ್ಕ ಆಗಿಬಿಡ್ತೈತಿ. ಅಮ್ಮ ಗೌರಿ, ಒಂದು ಇಂಜೆಕ್ಷನ್ ಕೊಡ್ತೀನಿ ತಗೋ ನಿನಗೆ. ಲೋ ಡಾಕ್ಟರ, ನನಗೆ ಇಂಜೆಕ್ಷನ್ ಕೊಡೋಕೆ ಕೊಡ, ನನಗೆ ಭಯ ಆಕತಿ. ಗುಳಿಗೆ ಅಷ್ಟ ಕೊಡು ನನಗೆ. ಏನಿದು ಎಮ್ಮಿ ಮಾತಾಡಕತ್ತೈತಲ್ಲ? ಎಮ್ಮಿ ಧ್ವನಿ ಒಳಗೆ ಕ್ವಾನನ್ ಧ್ವನಿ ಬರಕತ್ತೈತಲ್ಲ. ಓ ಹೋ ಹೋ, ಎಮ್ಮಿಗೆ ಲವ್ ಆಗೈತಿ. ಕ್ವಾನನ್ ಮನಸ್ಸು ಇಲ್ಲೇ ಐತಿ, ಅದಕ್ಕೆ ಹಂಗೆ ಮಾಡಕತ್ತೈತಿ ಅದು. ಅದಕ್ಕೆ ಅದು ಊಟ ಬಿಟ್ಟಿರ್ಬೇಕು. ಅಮ್ಮ ಗೌರಿ, ನಿನ್ನ ಲವರ್ ಕಡೆ ನಿನಗೆ ಸೇರ್ಸೈತಿ. ಸರಿ ತಂಗೆ ಹಾಲು ಕೊಡಮ್ಮ, ಸರಿಯಾಗಿ ಮೇವು ತಿನ್ನ. ಡಾಕ್ಟರ, ನೀನು ಕರೆಕ್ಟ್ ರೀತಿ ನೋಡು, ಮಂಜಿನ ಭಾವನೆ ನೀ ಅರ್ಥ ಮಾಡ್ಕೊಂಡು ನೋಡು ಡಾಕ್ಟರ. ಈ ದುಂಡೇಶಿ ನನಗೆ ಎರಡು ಮೂರು ಸಲ ನೋಡ್ಬಿಟ್ಟಾನ, ಅದಕ್ಕೆ ನನಗೆ ದೃಷ್ಟಿ ಆದಂಗೆ ಆಗ್ಬಿಟ್ಟೈತಿ. ಏನಮ್ಮ ಗೌರಿ, ದೃಷ್ಟಿ ಐತೆ ನಿನಗೆ? ಹಾಂ, ಈ ದುಂಡೇಶಿ ಜಾಸ್ತಿ ನನಗೆ ನೋಡ್ತಾನ. ಗೌಡ್ರ, ಗೊತ್ತಾತ್ ಬಿಡ್ರಿ, ನಿಮ್ಮ ಗೌರಿ ಅದಕ್ಕೆ ಹಾಲು ಕೊಡವಲ್ದ ಅಂತ ಗೊತ್ತಾಗ್ಬಿಡ್ತೆ.
ಎದಕ್ಕೆ ರೀ ಡಾಕ್ಟರ್, ಏನಾತ?
ನಿಮ್ಮ ಗೌರಿ ಎಲ್ಲ ವಿಚಾರನ ಹೇಳ್ತ ನನಗೆ ಎದಕ್ಕಂತ.
ಎದಕ್ಕಂತ್ರಿ?
ಅಲ್ಪ ಮಾವ, ಹೋಗಿ ಹೋಗಿ ಇವನ್ ಮಾತು ಆಗತ್ತಿಲ್ಲ ನೀನು. ಎಮ್ಮೆ ಏನಾರ ಮಾತಾಡ್ತಾವನ? ಎಲ್ಲಿ ಅವ್ನು ಹಿಡ್ಕೊಂಬಂದಿ ಅಂತ ಇವಂಗೆ ನೋಡಾಕ ಒಂಥರ ಮೆಂಟಲ್ ಥರ ಇದ್ದಂಗೆ ಅದನ. ಲೇ ಮಂಗ್ಯಾನ್ಕೆ ದುಂಡೇಶಿ, ಸ್ವಲ್ಪ ಸುಮ್ಕೆ ನಿಂತ್ಕೋ. ರಮಣ್ಣ ಹಿಂಗೆ ಹೇಳ್ತಾನಂತ ತಪ್ಪು ತಿಳ್ಕೊಕೋಡ.
ಯಾಕ್ರಿ ಡಾಕ್ಟರ್, ಏನಾತ?
ನಿಮ್ಮ ಮಳೆ ದುಂಡೇಶಿಲ್ಲ ನೀವ ಬಾ 420 ಮಗ ನೋಡಿವ.
ಯಾಕ್ರಿ, ಏನು ಮಾಡಿದ?
ಇವನ ನಿಮ್ಮ ಗೌರಿಗೆ ಲೈನ್ ಹೊಡೆದು ಹೊಡೆದು ದೃಷ್ಟಿ ಬಿಟ್ಟ ಅಂತ ನೋಡು. ಇನ್ನು ಮುಂದೆ ನಿಮ್ಮ ಮಳ್ಯಾನ ಈ ಸಡ್ಡಿಗೆ ಕಳ್ಸಕ್ಕೆ ಹೊಡ್ರಿ. ನೋಡಕ್ಕೆ ಹೆಂಗದ ನೋಡು, ಮಳ್ಯ ಇದ್ದಂಗೆ ಅದ ಮಗ. ಏನಿಲ್ಲ, ಸ್ವಲ್ಪ ದೃಷ್ಟಿ ಐತಿ ನಿಮ್ಮ ಗೌರಿಗೆ, ದೃಷ್ಟಿ ತೆಗೀರಿ. ಒಂದು ಟ್ಯಾಬ್ಲೆಟ್ ಕೊಡ್ತೀನಿ, ಅದನ್ನ ರೊಟ್ಟಿ ಒಳಗೆ ಹಾಕಿ ಕೊಟ್ಬಿಡು, ಎಲ್ಲ ಆರಾಮಾಕತಿ.
ಹ್ಞೂ, ಆತು ರೀ ಡಾಕ್ಟರ್.
ನಾ ಏನು ಬರ್ತೇನೆ ತೋ.
ಅಲ್ಲ ಡಾಕ್ಟರ, ನಾನೇ ಬರ್ತೇನೆ ರೀ ಬಿಡಾಕ.
ಏನು ಬರೋದು ಬೇಡ, ನಿಮ್ಮ ಮಳ್ಯಾನ ಒಂದು ಸ್ವಲ್ಪ ವಿಚಾರಿಸ್ಕೊ, ಒಂದು ಸ್ವಲ್ಪ ಹೋಗಿ ಬರ್ತೇನೆ.
ಅಲ್ಪ ಮಾವ, ಹೋಗಿ ಹೋಗಿ ಅವ್ನ ಮಾತು ಕೇಳಕತ್ತಿಲ್ಲ ನೀನು. ಅಲ್ಲ, ಎಮ್ಮಿ ಮಾತಾಡ್ತಾವನ? ನೀವೊಬ್ಬವ ಭಾಳ ಇದೈತಿ ಬಿಡು.
ನಾವು ಸ್ವಲ್ಪ ಗೌರಿಗೆ ದೃಷ್ಟಿ ತೆಗ್ದೀನಿ, ಹೊರಗೆ ನಡಿ ಮಗನ ನೀನು.
ರಾಮಣ್ಣ, ಹೊರಗೆ ಹಾಕ್ಬಿಡ ಅವಂಗ. ಅಲ್ಪ ಮಾವ.
ಮಗನ, ಸರಳ ಹೊರಗೆ ನಡಿ, ಇಲ್ಲ ಕುಂಡಿ ಮ್ಯಾಗ ಓದಿತೀನಿ ನೋಡು ಮಗನ.
ಅಲ್ಪ ಮಾವ, ಇಷ್ಟೆಲ್ಲ ಹೇಳಕತ್ತಿ ಅಂದ್ರೆ ನಾ ಬರಂಗಿಲ್ಲ ತೋ ಇಲ್ಲಿ.
ಏನು ಮಬ್ಬ ಹಡ್ಸಿಕಿದಾನಂತೇನೆ ಸಾವು. ಇನ್ನು ಮುಂದೆ ಎಮ್ಮೆ ಸಡ್ನ್ಯಾಗ ಯಾರಿಗೆ ಒಳಗೆ ಬರಬೇಡ ಅಂತ ಹೇಳಿ. ಮೊನ್ನೆ ಅಂದಂಗೆ ಜಯವ್ವ ನಿಂಗೆ ಬಂದಿದ್ರು ನೋಡು.
ಹಾಂ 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 ಬಂದಿದ್ರಲ್ರಿ.
ಅದಕ್ಕೆ ಏನಾರ ದೃಷ್ಟಿ ಆಗಿರ್ಬೇಕು. ಅದಕ್ಕೆ ಡಾಕ್ಟರ್ನ ಅದ ನಾನು ನಿಮ್ಮ ತಮ್ಮನೂ ಕಂಡ್ಬಿಟ್ಟಾನಂತ ನೋಡು. ಅದಕ್ಕೆ ಸ್ವಲ್ಪ ದೃಷ್ಟಿ ತೆಗಿ.
ಹ್ಞೂ, ಆತು ರೀ.